ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಇದು ಸಮಾಧಾನಕರವಾಗಿಲ್ಲ. ಇದು ಬರೀ ಭರವಸೆ ಅನ್ನೋದು ನನ್ನ ಭಾವನೆ. ಮಾನ್ಯ ಸಭಾಪತಿಗಳೇ, ಇಲ್ಲಿ ಹಾಸನ ಜಿಲ್ಲೆಯ ವ್ಯಾಪ್ತಿಯ ಬರುವ ಹೇಮಾವತಿ ಮತ್ತು ಯಗಚಿ ಜಲಾಶಯದ ಶೀತ ಪೀಡಿತವಾಗಿಲ್ಲವೆಂದು ಘೋಷಿಸುವ ಗ್ರಾಮಗಳ ವಿಷಯವಾಗಿ ಕೇಳಿದ್ದೆ. ಅಲ್ಲಿ ಮುಖ್ಯವಾಗಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಆನೆಕೆರೆ ಗ್ರಾಮದ ಗ್ರಾಮಸ್ಥರು ಶೀತಪೀಡಿತ ಎಂದು ಪರಿಗಣಿಸಿ ಇದು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟ್ ಅರ್ಜಿ ಸಲ್ಲಿಸಿದ್ರು 2017ರಲ್ಲಿ. ಅದು ಸದರಿ ಪ್ರಕರಣ 2018ರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇತ್ಯರ್ಥಪಡಿಸಿ 6 ತಿಂಗಳೊಳಗಡೆ ನೀವು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಸರ್ಕಾರಕ್ಕೆ ಆದೇಶ ನೀಡಿತು ಮಾನ್ಯ ಉಚ್ಚ ನ್ಯಾಯಾಲಯ. ಆ ಆದೇಶದಂತೆ 2020ರಲ್ಲಿ ಕಂದಾಯ ಇಲಾಖೆಯಿಂದ ಎಲ್ಲ ಇಲಾಖೆಗಳಿಗೂ, ವಸತಿ ಇಲಾಖೆ ಆಗ್ಬೋದು, RDPR ಆಗ್ಬೋದು, ಮುಖ್ಯವಾಗಿ ಇರಿಗೇಷನ್ನು, ಈ ಎಲ್ಲ ಇಲಾಖೆಗಳಿಗೂ ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಇದು ಮುಖ್ಯ ಪ್ರಾದೇಶಿಕ ಆಯುಕ್ತರು, ರೀಜನಲ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖ್ಯ ಇಂಜಿನಿಯರ್ ಆಗ್ಬೋದು, ಎಲ್ಲರೂ ಉನ್ನತ ಅಧಿಕಾರಿಗಳು ಒಳಗೊಂಡಂತೆ ಇಲ್ಲಿ ಒಂದು ಈ ಆನೆಕೆರೆ ಗ್ರಾಮಕ್ಕೆ ಭೇಟಿನೂ ಕೂಡ ಕೊಡ್ತಾರೆ, ಸ್ಥಳ ಪರಿಶೀಲನೆ ಮಾಡ್ತಾರೆ, ಅದರಂತೆ ಒಂದು ಸಭೆನೂ ಕೂಡ ಮಾಡ್ತಾರೆ. ಅದರ ಪ್ರಕರಣದ ಅನ್ವಯ ಅವರು ಒಂದು ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಆ ಒಂದು ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದು ಶೀತಪೀಡಿತವಾಗಿಲ್ಲ, ಇದನ್ನು ಆಲ್ಟರ್ನೇಟಿವ್ಲಿ ನಾವು ಡೆವಲಪ್ಮೆಂಟಲ್ ವರ್ಕ್ಸ್ನ ತಗೋಬೇಕಾಗತ್ತೆ ಇಲ್ಲಿ ಅಂತ ಹೇಳ್ತಾರೆ. ಆ ಡೆವಲಪ್ಮೆಂಟಲ್ ವರ್ಕ್ಸ್ ವಿಷಯವಾಗಿ ಒಂದು ಅಂದಾಜು ಪಟ್ಟಿ ಸಲ್ಲಿಸಿ ಅಂತ ನೀರಾವರಿ ಇಲಾಖೆಯಿಂದ ಕೇಳ್ತಾರೆ. ಆ 27 ಕೋಟಿ 25 ಲಕ್ಷ ಯಾವಾಗ ಜನವರಿ 2023ರಲ್ಲಿ ಮಾನ್ಯ ಸರ್ಕಾರದ ನೀರಾವರಿ ಇಲಾಖೆಗೆ ಸಬ್ ಡಿವಿಷನಿಂದ ಅಂದಾಜು ಪಟ್ಟಿ ಸಲ್ಲಿಸ್ತಾರೆ. ಆದರೆ ಈ ಅಂದಾಜು ಪಟ್ಟಿ ಸಲ್ಲಿಸಿ 2.5 ವರ್ಷ ಆಗಕ್ಕೆ ಬಂತು. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳೋದೇನೆಂದರೆ, ನೀವಿಲ್ಲಿ ಉತ್ತರದಲ್ಲಿ ಅನುದಾನದ ಲಭ್ಯತೆ ಆಧಾರದ ಮೇಲೆಗೆ ಕಾಮಗಾರಿಗಳನ್ನು ಕೈ ತೆಗೆದುಕೊಳ್ಳಲು ಕ್ರಮ ವಹಿಸಲಾಗುವುದು ಅಂತ ಉತ್ತರ ಕೊಟ್ಟಿದ್ದೀರಾ. ಇದು ನನಗೆ ಮಾತ್ರ ಉತ್ತರ ಅಲ್ಲ. ಈಗ ನಾನು ಒಂದು ಮುಖ್ಯ ಪ್ರಶ್ನೆ ಏನು ಕೇಳೋದಂದರೆ, ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ 6 ತಿಂಗಳೊಳಗಡೆ ಅಂತ 2018ರಲ್ಲಿ ಅವರು ಆದೇಶ ಮಾಡಿದ್ದಾರೆ. ಆಗಲೇ ನ್ಯಾಯಾಂಗದ ನಿಂದನೆ ಆಗಿದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಾ, ಅದನ್ನು ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಕೇಳಕ್ಕೆ ಬಯಸ್ತೀನಿ. ಉಪ ಪ್ರಶ್ನೆ ಇದೆ. ನ್ಯಾಯಾಲಯದ ಪ್ರಕರಣವಿರೋದ್ರಿಂದ ಈ ಒಂದು ಕಾಮಗಾರಿಗಳು ತಡೆ ಹಿಡಿದಾಗಿದೆ ಅಂತ ಆಗಿದೆ. ಈ ಕೇಶಿಂಗನಹಳ್ಳಿ ಗ್ರಾಮದ್ದು ನಿಮ್ಮ ಗಮನದಲ್ಲಿರಲಿ, 4.5 ವರ್ಷ ಆಗಿದೆ ಆಗಲೇ ಅದು ತಡೆ ಹಿಡಿದು ಆಗಲೇ. ಅದ್ರ ಬಗ್ಗೆ ನೀವೇನಾದ್ರು ಉತ್ತರ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಕ್ಕೆ ಬಯಸ್ತೀನಿ.
ನೋಡೋಣ, ಒಂದು ರಿಪೋರ್ಟ್ ತರ್ಸ್ಕೊಳ್ತೀನಿ, ತರ್ಸ್ಕೊಂಡು ಖಂಡಿತ
ಈಗ ಆನೆಕೆರೆ ಗ್ರಾಮಕ್ಕೆ ನೀವು ಇನ್ನೂ ಕೊಡ್ತೀನೋ ಇಲ್ವೋ ಅಂತ ನೀವು ಸ್ಪಷ್ಟೀಕರಣನೇ ಕೊಡ್ತಾ ಇಲ್ಲ.
ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟು ಅದೇನಾದ್ರು ವ್ಯವಸ್ಥೆ ಮಾಡೋಣ.
ಆದರೆ ಈ ಕೇಶಿಂಗನಹಳ್ಳಿ ಗ್ರಾಮಕ್ಕೆ ಅನುದಾನ ಆಗಲೇ ಇದೆ, 92 ಲಕ್ಷ ಇದೆ. ಅದನ್ನ ಏನ್ ಮಾಡ್ತೀರಾ ಅಂತ ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಿ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಈಗಾಗಲೇ ಮೊನ್ನೆ HK Patil ಅವರು ಹೇಳ್ತಾ ಇದ್ರು, ಈಗ ಮಧ್ಯಾಹ್ನ ಹೇಳ್ತಾ ಇದ್ರು.
ಬಿಲ್ ಪಾಸ್ ಮಾಡಬೇಕಾದ್ರೆ ಎಷ್ಟೋ ಕೇಸ್ಗಳು ಕಂಟೆಂಪ್ಟ್ ಆಗಿದೆ ಅಂತ. ಈ ಪ್ರಕಾರ ನ್ಯಾಯಾಲಯಕ್ಕೆ ಹಂಗಾರೆ ಬೆಲೆನೇ ಇಲ್ವಾ ಹಂಗಂದ್ರೆ? ಯಾವುದೊಂದು ಸ್ಪಷ್ಟೀಕರಣ ಕೊಟ್ಬಿಡಿ ಇದು.
ಓಕೆ, ಆಗ್ಬೋದು.